Hi guys, welcome back to my YouTube channel. ಇದು ಬಂದು ನನ್ನ ಬುಧವಾರದ ವ್ಲಾಗು. ಬುಧವಾರ ಸೊ ಏನು ಅಷ್ಟು work ಇರಲಿಲ್ಲ. ಬೆಳಗ್ಗೆ ಎದ್ದು ಆರಾಮಾಗಿ ರಂಗೋಲಿ ಬಿಟ್ಟು ಕಾಫಿ ಕುಡಿದು ತಿಂಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತಿಂಡಿ ಬಂದು ಮಸಾಲೆ ರೊಟ್ಟಿ ಮತ್ತು ಚಟ್ನಿ. ರೊಟ್ಟಿ ಎಲ್ಲ ತಿಂದ್ಕೊಂಡು ಸೊ ಕೆಲವೊಂದು ರಗ್ಗಳಿತ್ತು. ಸೊ ಹೇಗಿದ್ರೂ ಬಿಸಿಲಿದೆ, ವಾಷಿಂಗ್ ಮಿಷಿನ್ಗೆ ಹಾಕೋಣ ಒಂದು ರೌಂಡು ಅಂತೇಳಿ ವಾಷಿಂಗ್ ಮಿಷಿನ್ಗೆ ಹಾಕ್ದೆ. ವಾಷಿಂಗ್ ಮಿಷಿನ್ಗೆ ಹಾಕೋದ್ರಿಂದ ಜಾಸ್ತಿ ಏನು ಬಿಸಿಲಲ್ಲಿ ಒಣಗಿಸ್ಬೇಕು ಅಂತೇನಿಲ್ಲ, ಸೊ ಬೇಗನೆ ಒಣಗುತ್ತೆ ಅಂತೇಳಿ. ಇನ್ನು ಒಂದೊಂದಾಗಿ ಮಾರಿ ಹಬ್ಬದ ಕೆಲಸಗಳು ಮಾಡ್ಕೋಬೇಕಲ್ವ, ಸೊ ಇದು ಎಲ್ಲ ಒಂದು ಕೆಲಸ ಆಗಲಿ ಅಂತೇಳಿ ಮಾಡಿಕೊಂಡು ತಿಂಡಿ ಮುಗಿಸಿ ಮನೆ ಎಲ್ಲ ಕೆಲಸಗಳು ಮುಗಿಸಿ ಒಂದು ದೇವ್ರ ಪೂಜೆ ಆಗಿ ನಾನು ನೀಟಾಗಿ ರೆಡಿಯಾಗಿ ಆಫೀಸ್ಗೆ ಅಂತೇಳಿ ಹೊರಟೆ. ಇವತ್ತು ಆಫೀಸಲ್ಲಿ ನಮ್ಮ ಒಂದು ಅಡ್ವೈಸರ್ಸು ಮೀಟಿಂಗ್ಸ್ಗಳನ್ನ ಕರೆದಿದ್ವಿ. ಹೊಸ ಹೊಸ ಕಾಂಟೆಸ್ಟ್ಗಳೆಲ್ಲ ಬಂದಿದೆ, ಅದ್ರ ಬಗ್ಗೆ ತಿಳಿಸೋಣ ಅಂತೇಳಿ ಎಲ್ಲರನ್ನೂ ಕರೆದಿದ್ವಿ. ಸೊ ನಾನು ಮನೆಯಲ್ಲೇ ಬರೋಕ್ಕಿಂತ ಮುಂಚೆನೇ ಎಲ್ಲರಿಗೂ ಫಾಲೋಅಪ್ ಮಾಡಿಕೊಂಡೇ ಬಂದೆ, ಯಾಕೆಂದರೆ ಅವರು ಬೇರೆ ಬೇರೆ ಕೆಲಸಗಳಲ್ಲೇ ಮರ್ತುಬಿಟ್ರೆ ಕಷ್ಟ ಅಂತೇಳಿ. ನಾನು ಬರೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು 10 to 12 members ಬಂದಿದ್ದಾರೆ. ಇನ್ನೂ ಒಂದು 10 ಮೆಂಬರ್ಸ್ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಸುಮಾರು ಜನ ಎಲ್ಲ ಬರೋರೆಲ್ಲ ಬಂದರು. ಇನ್ನೂ ನಾನು ಫಾಲೋಅಪ್ ಮಾಡೋದು ಮಾಡ್ತಾ ಇದೆ. ಸೊ ಒಳ್ಳೆ ಕಾಫಿ ಬಂತು, ಟೀ ಬಂತು, 2 ರೌಂಡ್ ಆಯಿತು ಇವತ್ತು. ಅದ್ರ ಜೊತೆಗೆ ಗುಡ್ಡೆ ಬಿಸ್ಕೆಟು, ಒಳ್ಳೆ ಕಾಫಿ ಟೀ ಆಯಿತು. ಇನ್ನು ಸುಮಾರು ನಮ್ಮ ಎಕ್ಸ್ಪೆಕ್ಟೇಷನ್ ಮೇಲೆ ಬಂದಿದ್ದರು. ಸೊ ಒಂದು 20-25 ಮೆಂಬರ್ಸ್ ಬರ್ತಾರೆ ಅಂದ್ಕೊಂಡಿದ್ದೆ. ಅಫ್ಕೋರ್ಸ್ ಅಷ್ಟು ಜನನೂ ಬಂದರು. ಇನ್ನು ಅವ್ರದ್ದು ಮೀಟಿಂಗೆಲ್ಲ ಮುಗಿದ ಮೇಲೆ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಹೋಟ್ಲಿಂದನೇ ತರಿಸಿದ್ದು ಅನ್ನ ಸಾರು ಬಜ್ಜಿ, ಒಳ್ಳೆ ಊಟ. ಈ ಒಂದು ಹೋಟ್ಲಲ್ಲಿ ಬೆಲೆನೂ ಕಡಿಮೆ ಮತ್ತು ರುಚಿಯಾಗಿ ಶುಚಿಯಾಗಿ ಮಾಡ್ತಾರೆ. ಹಾಗಾಗಿ ಜಾಸ್ತಿ ಈ ಹೋಟ್ಲಲ್ಲೇ ತರೋದು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ನಾನು ಒಂದು ಕಾಲ್ ಇತ್ತು, ಅಂದರೆ ಒಂದು ಕೇಕ್ ಕಟ್ಟಿಂಗ್ ಇತ್ತು, ಪಾಸಾಗಿದ್ದರು. ಸೊ ಅವ್ರನ್ನ ಮೀಟ್ ಮಾಡೋದಕ್ಕೆ ಅಂತೇಳಿ ಹೊರಡ್ಬೇಕಾದ್ರೆ ಇದು ಬಸ್ ಸ್ಟಾಪ್ ಎದುರುಗಡೆ ಇರುವಂತಹ ಮಹಾಲಕ್ಷ್ಮಿ ಸ್ವೀಟ್ಸು. ಮಹಾಲಕ್ಷ್ಮಿ ಸ್ವೀಟ್ಸು ಈಗ ತುಂಬ ಬ್ರಾಂಚಸ್ಗಳಾಗಿದೆ ಮೈಸೂರಲ್ಲಿ. ಸೊ ಎಲ್ಲ ಕಡೆ ಸಿಗುತ್ತೆ ಮಹಾಲಕ್ಷ್ಮಿ ಸ್ವೀಟ್ಸು ಅಂಗಡಿಗಳಲ್ಲಿ ಸ್ವೀಟ್ಸ್ಗಳು. ಸೊ ತುಂಬಾ ಚೆನ್ನಾಗಿರುತ್ತೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಮಿಕ್ಸರ್ಸ್ಗಳು ತುಂಬ ಚೆನ್ನಾಗಿದೆ, ಎಲ್ಲ ಥರ ಮಿಕ್ಸರ್ಸ್ಗಳು ಚೆನ್ನಾಗಿ ಸಿಗುತ್ತೆ. ನನಗಂತೂ ಇಲ್ಲಿದು ಒಂದು ಚಿಕ್ಕ ಕೋಡ್ಬಳೆ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಅದಂತೂ ತುಂಬಾ ಇಷ್ಟ. ಇನ್ನು ಒಬ್ಬೊಬ್ಬರು ಯಾವ್ಯಾವ್ದು ಇಷ್ಟ ಅದನ್ನು ತೊಗೋತಾಯಿದ್ರು. ನನಗೆ ಇದು ಮಟ್ಕ ರಸಗುಲ್ಲ ಕೋಲ್ಡಾಗಿತ್ತು, ತಣ್ಣಗಿತ್ತು. ಸೊ ತುಂಬ ದಿನ ಆಗಿತ್ತು ಇದನ್ನು ತಿಂದು, ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡಿದೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ಬರಬೇಕಾದ್ರೆ ಅಲ್ಲೇ ರೋಡಲ್ಲಿ ಬಿಸಿ ಬಿಸಿ ವಡೆ ಬಜ್ಜಿ ಹಾಕ್ತಾಯಿದ್ರು. ಸೊ ಮಂಗಳೂರು ಬೋಂಡ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ಜಾಸ್ತಿ ಇಲ್ಲಿ ಮಂಗಳೂರು ಬೋಂಡನ ತೊಗೋತೀವಿ. ಇವರು ಸಂಜೆ ಹಾಕ್ತಾಯಿದ್ರು, ಅಂದರೆ 4 ಗಂಟೆ ಮೇಲೆ. ಇತ್ತೀಚೆಗೆ ಮಧ್ಯಾಹ್ನ 2 ಗಂಟೆಯಿಂದನೇ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಬಿಸಿ ಬಿಸಿ ಫ್ರೆಶ್ಶಾಗಿ ಅಲ್ಲೇ ವಡೆ, ಉದ್ನೋಡೆ, ಮಸಾಲೆ ವಡೆ, ಮಂಗಳೂರು ಬೋಂಡ ತುಂಬ ಫೇಮಸ್ಸು. ಈವ್ನಿಂಗ್ ಮೇಲೆ ಬಳಕೆ ಬಜ್ಜಿ, ಮೆಣ್ಸಿನ್ಕಾಯಿ ಬಜ್ಜಿನೂ ಹಾಕ್ತಾರೆ. ಸೊ ಅದು ತುಂಬಾ ರೇರು ನಾನು ತಿಂದಿರೋದು. ಮಂಗಳೂರು ಬೋಂಡ ಅಂತೂ ಸಖತ್ತಾಗಿತ್ತು. ಸೊ ಬಿಸಿ ಬಿಸಿ ತೊಗೊಂಡು ಆಫೀಸಿಗೆ ಬಂದೆ. ಸೊ ಅಲ್ಲಿ ತಿನ್ನೋಕ್ಕಾಗಲ್ಲ ಅಂಥೇಳಿ.
ಇನ್ನು ನಾನು ಹೋಗಿದ್ದು ಕಾಲ್ಸು ಕೂಡ ಸಕ್ಸಸ್ ಆಯಿತು. ಸೊ ತುಂಬ ಖುಷಿ ಇತ್ತು. ಇನ್ನು ಒಳ್ಳೆ ಊಟ ಆಗಿತ್ತು. ಸರಿ ಅಂತೇಳಿ ಆಫೀಸಿಗೆ ಬಂದೆ. ಆಫೀಸಲ್ಲಿ ಒಂದು ಟ್ರೈನಿಂಗ್ ಸೆಕ್ಷನ್ಸ್ ಏನಿತ್ತು, ಸೊ ಅದರದ್ದು ನಮ್ಮ ಒಂದು ಮೀಟಿಂಗ್ ಇತ್ತು. ಬೆಳಗ್ಗೆ ಅಡ್ವೈಸರ್ಸ್ಗೆ ಅಪ್ಡೇಟ್ ಏನಿತ್ತು ನಮ್ಮ ಒಂದು ಹೊಸ ಹೊಸ ಕಾಂಟೆಸ್ಟ್ಗಳ ಬಗ್ಗೆ, ನಮಗೂ ಕೂಡ ಕೆಲವೊಂದು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋದಕ್ಕೆ, ಅಂದರೆ ನಮ್ಮ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ಸ್ಗಳಿರುತ್ತೆ, ಸಿಸ್ಟಮ್ ಪ್ರಾಬ್ಲಮ್ಸ್ಗಳಿರ್ಬೋದು, ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ಗಳ ಬಗ್ಗೆ ಡಿಸ್ಕಷನ್ ಮಾಡೋದಕ್ಕೆ ಅಂಥೇಳಿ ಮೀಟಿಂಗ್ನ ಇಟ್ಟಿದ್ದರು. ಸೊ ಒಂದು ಒಳ್ಳೆಯ ಊಟ ಆಗಿತ್ತು. AC on ಮಾಡಿದರು. ನನಗಂತೂ ಒಳ್ಳೆ ನಿದ್ದೆ ಬರ್ತಾಯಿತ್ತು. ಬಟ್ಟು ತುಂಬಾ ಯೂಸ್ಫುಲ್ ಆಗಿರುವ ಟಿಪ್ಸ್ಗಳನ್ನ ಹೇಳ್ತಾಯಿದ್ರು. ಸೊ ತುಂಬ ಜನದ ಸೊಲ್ಯೂಷನ್ ಮಾಡ್ತಾಯಿದ್ರು, ತುಂಬ ಪ್ರಶ್ನೆಗೆ ಉತ್ತರಗಳನ್ನ ಕೊಡ್ತಾಯಿದ್ರು. ಸೊ ನಮಗೆ ಬೇಕಾಗಿದ್ದಿದ್ದು ಉತ್ತರಗಳೆಲ್ಲ ಅಲ್ಲೇ ಸಿಗ್ತಾಯಿತ್ತು. ನಾವೇನು ಈ ಥರ ಅಂತ ಏನು ಕ್ವಶನ್ ಮಾಡಲಿಲ್ಲ, ಬಟ್ ಮಾಡೋರೆಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ಒಳ್ಳೆಯದೇ ಆಯಿತು. ನಾವು ಏನು ಕ್ವಶನ್ಸ್ಗಳನ್ನ ಕೇಳಬೇಕು ಅಂತ ಅನ್ಕೋತಿದ್ವೋ ಅದೇ ಕ್ವಶನ್ಸ್ಗಳನ್ನ ಬೇರೆ ಬೇರೆ ಬ್ರಾಂಚಸ್ಸಲ್ಲಿ ಕೆಲವರು ಕೇಳ್ತಾಯಿದ್ರು. ಸೊ ನಮಗೂ ಕೂಡ ಅವ್ರ ಜೊತೆಗೆ ಉತ್ತರಗಳು ಸಿಗ್ತಾಯಿತ್ತು. ಸೊ ಕೆಲವೊಂದು ಮಾಹಿತಿ ಚೆನ್ನಾಗಿ ಸಿಕ್ತು. ಒಂದು ಮತ್ತೆ ಇನ್ನೊಂದು ಸಲ ಕಾಫಿ ಟೀ ಆಯಿತು. ಮುಗಿಸ್ಕೊಂಡು ಮತ್ತೆ ನಾನು ಸ್ವಲ್ಪ ಸಾಮಾನುಗಳು ತೊಗೋಬೇಕಿತ್ತು ಅಂತೇಳಿ ಮನ್ನಾರ್ಸಿಗೆ ಬಂದೆ. ಮನ್ನಾರ್ಸಲ್ಲಿ ಯಾವಾಗಲೇ ಬಂದರೂ ಕೂಡ ಸ್ವಲ್ಪ ಜನಗಳಂತೂ ಇದ್ದೇ ಇರ್ತಾರೆ. ಅದರಲ್ಲೂ ಈವ್ನಿಂಗ್ ಟೈಮಲ್ಲಂತೂ ಮಕ್ಕಳು, ದೊಡ್ಡೋರು, ಸೊ ನಂತರ ಕೆಲವರು ತುಂಬ ಜನ ಇಲ್ಲೇ ಬಂದು ಇವಾಗ ಸಾಮಾನುಗಳನ್ನ ತೊಗೊಂಡೋಗೋದು. ಸ್ಕೂಲ್ ಟೈಮ್ಸಲ್ಲಿ ಬುಕ್ಸ್ ಅಂಗಡೀಲಿ ಯಾವಾಗಲೂ ರಶ್ ಇರುತ್ತೆ. ಇನ್ನು ಉಳ್ದಿದ್ದ ಟೈಮಲ್ಲೆಲ್ಲ ಯಾವಾಗಲೂ ಈ ಒಂದು ಜನರಲ್ ಸ್ಟೋರಲ್ಲಿ ರಶ್ ಇರುತ್ತೆ. ಸೊ ನನಗೆ ಬೇಕಾಗಿದ್ದಿದ್ದು ಚಾಪೆ. ಲಾಸ್ಟ್ ಟೈಮ್ ಕೂಡ ನಾನು ನೋಡೋಣ ಅಂಥೇಳಿ ಬಂದೆ, ನನಗೆ ಬೇಕಾಗಿದ್ದು ಸೈಜಲ್ಲಿ ಸಿಗಲಿಲ್ಲ. ಈ ಸಲ ಅಂತೂ ಒಂದು 2-3 ಅಂಗಡಿ ಆದರೂ ಪರವಾಗಿಲ್ಲ, ನೋಡೋಣ, ತೊಗೊಂಡೋಗಲೇಬೇಕು ಅಂತೇಳಿ ಕೆಲವೊಂದು ಸೈಜಸ್ಗಳು ಯಾವುದ್ಯಾವ್ದಿದೆ ಎಲ್ಲ ಸೈಜಸ್ನು ತಗ್ಸೋಣ ಅಂಥೇಳಿ ಒಂದು ಕಡೆಯಿಂದ ಎಲ್ಲ ಸೈಜಸ್ನು ತೆಗೆಸ್ತಾ ಇದ್ದೆ. ಬಟ್ ನನಗೆ ಬೇಕಾಗಿದ್ದು ಸೈಜಸ್ಸು ಇಲ್ಲಿಲ್ಲ ಅಂದರು. ಬಟ್ ಅಂದರೂ ಹುಡುಕ್ಬೇಕಲ್ವ, ಪದೇ ಪದೇ ಬರೋದಕ್ಕಿಂತ ಇವತ್ತೇ ಒಂದು 3-4 ಅಂಗಡಿಗೆ ಹೋಗಿ ಹುಡುಕಿ ತೊಗೊಂಡೋಗಲೇಬೇಕು ಅನ್ನೋದಿತ್ತು. ಸೊ ಹಾಗಾಗಿ ಇಲ್ಲಿಗೆ ಬಂದೆ. ಸೊ ಇಲ್ಲಿಗೆ ಏನಕ್ಕೆ ಅಂದರೆ ಇಲ್ಲಿ ಮೆಟೀರಿಯಲ್ಸು ಕೂಡ ತುಂಬ ಚೆನ್ನಾಗಿರುತ್ತೆ, ರೈಟಲ್ಲೂ ಕೂಡ ತುಂಬ ಕಡಿಮೆ ಇರುತ್ತೆ ಬೇರೆ ಕಡೆ ಹೋಲಿಸ್ಕೊಂಡ್ರೆ. ಎಲ್ಲ ಕಡೆ ಸಿಗುತ್ತೆ ಆ ಸೈಜಲ್ಲಿ ಅಂತ ಅಂದ್ಕೊಂಡೆ, ಬಟ್ ಇವ್ರು ಹೇಳೋದು ಆ ಸೈಜಲ್ಲಿ ಜಾಸ್ತಿ ಯಾರೂ ತೊಗೋತಾ ಇಲ್ಲ, ಹಾಗಾಗಿ ಮ್ಯಾನುಫ್ಯಾಕ್ಚರಿಂಗ್ಗೆ ಕಡಿಮೆ ಆಗಿದೆ ಅಂತೇಳಿ. ಬಟ್ ನನಗೆ ಬೇಕಾಗಿದ್ದು ಅದೇ ಸೈಜು, ಅದು ಸಿಗ್ತಾ ಇಲ್ಲ ಅಂದರು, ಇಲ್ಲಂತೂ ಸಿಗಲಿಲ್ಲ. ಸರಿ, ಇನ್ನೊಂದು 2-3 ಕಡೆ ಇದೆ, ವಿಚಾರಿಸೋಣ ಅಂತೇಳಿ ಅದೇ ರೋಲಲ್ಲಿ ಬಂದೆ. ಇನ್ ಕೇಸ್ ಇಲ್ಲಿ ಸಿಗಲಿಲ್ಲ ಅಂದರೆ ನನಗೆ ಗೊತ್ತಿರೋಂಗೆ ಮಾಲ್ಗಳೆಲ್ಲ ಕೂಡ ಚೆನ್ನಾಗಿ ಸಿಗುತ್ತೆ. ನಾನು ಲಾಸ್ಟ್ ಟೈಮು ನನಗೆ ಬೇಕಾಗಿದ್ದ ಸೈಜ್ನ ಮಿಲ್ಟ್ರಿ ಕ್ಯಾಂಟೀನಿಂದ ತರಿಸಿದ್ದೆ. ಸೊ ತುಂಬಾ ಕ್ವಾಲಿಟಿ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಬಾಳಿಕೆ ಬಂತು.
ಸೊ ಇವಾಗ ಯಾವ ಫ್ರೆಂಡ್ಸು ಇಲ್ಲ ಮಿಲ್ಟ್ರಿಲಿ ಒಂದು ಇದರಲ್ಲಿ ತರಿಸೋದಕ್ಕೆ, ಹಾಗಾಗಿ ಇಲ್ಲಿ ಹುಡುಕ್ತಾ ಇದ್ದೀನಿ. ಬಟ್ ಅಲ್ಲಂತೂ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ಎಷ್ಟೋ ಪ್ರಾಡಕ್ಟ್ಗಳನ್ನ ನಾನು ಮಿಲ್ಟ್ರಿ ಕ್ಯಾಂಟೀನಿಂದ ತರಿಸಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇಲ್ಲೊಂದಿದೆ ಅಂತ ಹೇಳಿದ್ರು, ಹುಡ್ಕೋಣ ಅಂತೇಳಿ ಇಲ್ಲೂ ಕೂಡ ಹುಡುಕಿಸ್ತಾ ಇದ್ದೀನಿ. ಇಲ್ಲಿ ಒಂದೆರಡು ಮೂರು ಸೈಜಸ್ಸು ಕೂಡ ಸಿಕ್ತು. ಬಟ್ ಒಂದೆರಡು ಇಷ್ಟ ಆಯಿತು ನನಗೆ. ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿತ್ತು, ಪ್ರೈಸ್ ಕೂಡ ಚೆನ್ನಾಗಿತ್ತು. ಸೊ ಇದು ಚೆನ್ನಾಗಿದೆ. ಸೊ ನನಗಿದೇ ಇಷ್ಟ ಆಯಿತು. ಕ್ವಾಲಿಟಿ ವೈಸಲ್ಲೂ ಚೆನ್ನಾಗಿದೆ, ಸಾಫ್ಟಾಗಿದೆ, ರಫ್ ಇಲ್ಲ, ಜೊತೆಗೆ ಪ್ರೈಸು ಕೂಡ ಕರೆಕ್ಟಾಗಿದೆ. ಸೊ ಬೇರೆ ಕಡೆ ಕೇಳೋದಕ್ಕೂ ಇಲ್ಲೂ ಕೇಳೋದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ, ಅಲ್ಲಿಗಿಂತ ಇಲ್ಲೇ ಸ್ವಲ್ಪ ಕಡಿಮೆ ಕೂಡ ಇದೆ. ಸೊ ನಾನು ಯಾವಾಗಲೂ ಹೊರಗಡೆಯಿಂದ ನೋಡ್ತಾ ಇದ್ದೆ, ಒಳಗಡೆ ನೋಡಿರಲಿಲ್ಲ. ಸೊ ಫಸ್ಟ್ ಟೈಮ್ ಒಳಗಡೆ ಹೋಗಿ ಇದೆಲ್ಲ ಹುಡುಕ್ಸಿದ್ದು, ಚೆನ್ನಾಗಿರೋ ಸಿಕ್ತು. ಇನ್ನು ಮನೆಗೆ ತೊಗೊಂಡು ಬಂದೆ. ಮನೆಗೆ ಬಂದಮೇಲೆ ನಮ್ಮ ಅತ್ತೆಗೆ ತುಂಬ ಸ್ವಲ್ಪ ಚಳಿ ಜ್ವರ ಅಂತ ಹೇಳ್ತಾಯಿದ್ರು. ನಮ್ಮ ಮನೆ ಹತ್ರನೇ ESIದು ಒಂದು ಬ್ರ್ಯಾಂಚ್ ಇದೆ. ಸೊ ಅಲ್ಲಿಗೆ ಕರ್ಕೊಂಡು ಬಂದೆ. ಇವ್ರಿಗೆ ನಮ್ಮ ಅತ್ತಿಗೆದು ಒಂದು ESI card ಇರೋದ್ರಿಂದ ಸೊ ಇಲ್ಲಿ ಫ್ರೀಯಾಗಿ ನೋಡ್ತಾರೆ, ತುಂಬಾ ಚೆನ್ನಾಗಿ ನೋಡ್ತಾರೆ. ಸೊ ನಂದು ಕೂಡ ESI ಇದೆ, ಬಟ್ ನನಗೆ ಈ ಬ್ರಾಂಚ್ಗಳು ಹಾಕಿಸ್ಕೊಳಕ್ಕಾಗಲಿಲ್ಲ. ಸೊ ಸಿಟಿ ಬ್ರಾಂಚಲ್ಲಿ ಹಾಕಿಸ್ಕೊಂಡಿದ್ದು. ಇಲ್ಲಿ ಕೆಲವೊಂದು ವಿಶೇಷತೆಗಳು, ಏನೇನು ಸೌಕರ್ಯಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಇದೆ. ಆ್ಯಕ್ಚುಲಿ ಇದು ಮನೆ. ಸೊ ಇವರು ತುಂಬ ವರ್ಷಗಳಿಂದ ಸೊ ಅದನ್ನು ಈ ಒಂದು ಬ್ರಾಂಚ್ಗೆ ಯೂಸ್ ಮಾಡ್ಕೋತಾ ಇದ್ದಾರೆ. ಮುಂಚೆ ಎಲ್ಲ ಇನ್ನೂ ಚೆನ್ನಾಗಿ ಎಲ್ಲ ಥರ ಫೆಸಿಲಿಟೀಸ್ಗಳು ಕೂಡ ಸಿಗ್ತಾಯಿತ್ತು. ಕೋವಿಡ್ ಟೈಮಲ್ಲಿ ಮಾಸ್ಕಿಂದ, ಇದರಲ್ಲಿ ಚಳಿಗಾಲದಲ್ಲಿ ಬಾಡಿಗೆ ಕ್ರೀಮಿಂದ ನಾನು ನೋಡಿರೋ ಮಟ್ಟಿಗೆ ಇದೆಲ್ಲ ಚೆನ್ನಾಗಿ ಸಿಗ್ತಾ ಇದೆ. ಬಟ್ ಇವಾಗ ಎಲ್ಲ ತುಂಬ ಕಡಿಮೆ ಆಗಿದೆ ಅಂತ ಹೇಳ್ತಾಯಿದ್ರು. ಮತ್ತು ಎಮರ್ಜೆನ್ಸಿ ಅಂದರೆ ಕೆಲವು ಟ್ಯಾಬ್ಲೆಟ್ಸ್ಗಳು ಸಿಗಲ್ಲ, ಇಂಜೆಕ್ಷನ್ ಹಾಕೋದಿಲ್ಲ, ಅದು ತುಂಬಾ ಬೇಜಾರಾಗುವಂಥದ್ದು. ಏಕೆಂದರೆ ಈಗ ಚಳಿ ಜ್ವರ ಅಂತ ಬಂದರೆ ಮೇನ್ ESIಗೆ ಹೋಗಬೇಕು ಇಂಜೆಕ್ಷನ್ಗೆ. ತುಂಬ ಕೆಲವು ಟ್ಯಾಬ್ಲೆಟ್ಸ್ಗಳು ತುಂಬ ಎಮರ್ಜೆನ್ಸಿ ಅಂದರೆ ಸೊ ಮೇನ್ ESIಗೆ ಹೋಗಬೇಕು. ಸೊ ಅದು ಪ್ರಾಬ್ಲಮ್ಮು. ಡೈರೆಕ್ಟು ನಾವು ಮೇನ್ ESI ಕೂಡ ಹೋಗೋಂಗಿಲ್ಲ ಆಪ್ಷನಲ್ಲು. ಇಲ್ಲಿ ಬಂದು ತೋರಿಸಿ ಇವ್ರ ಕೈಲಿ ಪರ್ಮಿಷನ್ ಲೆಟ್ರ್ ತೊಗೊಂಡು ಹೋದರೆ ಮಾತ್ರ ಅಲ್ಲಿ ನೋಡೋದು, ಇಲ್ಲ ಅಂದರೆ ಅಲ್ಲೂ ಕೂಡ ನೋಡಲ್ಲ, ಅದು ಕೂಡ ಪ್ರಾಬ್ಲಮ್ ಇದೆ. ಸೊ ನೋಡಿ, ಸೊ ನಮಗೆ ಅಲ್ಲಿ ಇವ್ರಿಗೆ ಸ್ವಲ್ಪ ಫೀವರ್ ಜಾಸ್ತಿ ಇದೆ ಅಂತ ಹೇಳಿದ್ರು, ಬಟ್ ಅಲ್ಲಿ ಇಂಜೆಕ್ಷನ್ ಕೊಡಲಿಲ್ಲ. ಹಾಗಾಗಿ ನಾನು ಮೇನ್ ESIಗೆ ಕರ್ಕೊಂಬರ್ಬೇಕಾಯಿತು. ಈವ್ನಿಂಗ್ ಆದ್ದರಿಂದ ಡ್ಯೂಟಿ ಡಾಕ್ಟ್ರುಗಳು ಯಾರೂ ಇರಲಿಲ್ಲ, ಬಟ್ ಇದ್ದವರೇ ಚೆನ್ನಾಗಿ ನೋಡಿದ್ರು. ನೀಟಾಗೆಲ್ಲ ಆಲ್ರೆಡಿ ಎಲ್ಲ ಕಡೆ ಒರೆಸಿ ತೊಳೆದು ಎತ್ತು ಬೆಳಗ್ಗೆ ಎಲ್ಲ ಪ್ಯಾಕ್ ಮಾಡಿಟ್ಬಿಟ್ಟಿದ್ರು. ಬಟ್ ಎಮರ್ಜೆನ್ಸಿ ಅಲ್ವಾ, ಸೊ ಫೀವರ್ ಕೂಡ ಜಾಸ್ತಿ ಇತ್ತು ಅಂತ ಹೇಳಿದ್ದಕ್ಕೆ ಸರಿ ಅಂತೇಳಿ ಇಂಜೆಕ್ಷನ್ ಕೊಟ್ಟರು. ಮೊದಲಿಗಿಂತ ESI ತುಂಬಾ ನೀಟಾಗಿದೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಖುಷಿ ಆಯಿತು. ಅವರೇ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು, ನೀಟಾಗಿ ನೋಡಿದ್ರು, ಅದಂತೂ ತುಂಬ ಖುಷಿ ಆಯಿತು. ಮೊದಲಿಗಿಂತ ಇವಾಗ ತುಂಬಾ ಚೆನ್ನಾಗಿದೆ.
ಮೊದಲು ESI ಅಂದರೆ ಬೇಜಾರಾಗ್ತಾಯಿತ್ತು, ಅಯ್ಯೋ ತುಂಬ ರಶ್ ಇರುತ್ತೆ, ಯಾರೋ ಸರಿಯಾಗಿ ನೋಡಲ್ಲ ಹಾಗೆ ಹೀಗೆ ಅಂತೇಳಿ. ಬಟ್ ಈಗ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಚೆನ್ನಾಗಿ ಕಟ್ಟಿದ್ದಾರೆ, ಎಕ್ಸ್ಟ್ರಾ ತುಂಬ ರೂಮ್ಸ್ಗಳಿದೆ. ಸೊ ಜೊತೆಗೆ ಎನಿ ಟೈಮ್ಸ್ ಹೋದರೂ ಕೂಡ ಡಾಕ್ಟರ್ಸ್ ಇಲ್ಲ ನರ್ಸ್ಗಳೆಲ್ಲ ಚೆನ್ನಾಗಿ ನೋಡ್ಕೋತಾರೆ, ಅದು ಖುಷಿ ಆಯಿತು. ಸೊ ಅಲ್ಲಿಂದ ನಾನು ಅಮ್ಮನ ಮನೆಗೆ ಹೋಗಬೇಕಾಗಿತ್ತು, ಒಂದು ಡ್ರೆಸ್ ಬೇಕಿತ್ತು ನನ್ನ ಮಗಳಿಗೆ, ಅದರದ್ದು ಸೈಜು ಅದೆಲ್ಲ ಕೊಡೋಕೆ ಹೋಗಬೇಕಿತ್ತು. ಸೊ ಹಾಗಾಗಿ ಅಲ್ಲಿಗೆ ಬಂದೆ. ಇನ್ನು ನನ್ನ ಮಗಳಲ್ಲಿ ಡಿಮ್ಯಾಂಡ್ ಮಾಡಿದ್ಲು ಬಜ್ಜಿ ಬೇಕು ಅಂತೇಳಿ. ಇನ್ನು ನಾನು ಮಧ್ಯಾಹ್ನ ತಿಂದೆ ಅಂತ ಹೇಳಿದ್ದೆ. ಸೊ ಅದನ್ನೇ ಇಟ್ಕೊಂಡು ನನಗೂ ಬೇಕೇ ಬೇಕು ಅಂತ ಇನ್ನು ಹಠ ಮಾಡಿದ್ಲು. ಸರಿ ಅಂತೇಳಿ ಮೆಣಸಿನ್ಕಾಯಿ ಬಜ್ಜಿ ಮಾಡಿಕೊಟ್ರು. ಹಾಯ್ ಗಾಯ್ಸ್, ಬೆಳಗ್ಗೆಯಿಂದ ಆಫೀಸ್ work ಆಯಿತು, ಪೂರ್ತಿ ಮುಗಿಸ್ಕೊಂಡು ನಮ್ಮದೊಂದು ಮೀಟಿಂಗ್ ಇತ್ತು, ಅದು ಕಂಪ್ಲೀಟ್ ಆಯಿತು. ಮನ್ನಾರ್ಸ್ಗೆ ಹೋಗಬೇಕಿತ್ತು, ಮನ್ನಾರ್ಸ್ಗೆ ಹೋಗಿ ಅಲ್ಲೋ ಒಂದು ಚಾಪೆ ಬೇಕಿತ್ತು, ಹೊಸ ಚಾಪೆನೇ ಬೇಕಿತ್ತು. ಸೊ ಹಾಗಾಗಿ ಚಾಪೆ ತೊಗೊಂಡು ಅಮ್ಮನ ಮನೆಗೆ ಹೋಗಬೇಕಿತ್ತು. ನನ್ನ ಮಗಳದು ಸೆಂಡ್ ಆಫ್ ಇದೆ ಈ ಸಲ. ಅವಳು SSLC ಓದ್ತಾ ಇರೋದು. ಅವಳದು ಈ ಮಂತಲ್ಲಿ ಲಾಸ್ಟ್ ವೀಕಲ್ಲಿ ಸೆಂಡ್ ಆಫ್ ಇರೋದ್ರಿಂದ ಸೊ ಅವಳಿಗೆ ಒಂದು ಇದೇ ಪ್ಯಾಟ್ರನಲ್ಲಿ ಒಂದು ಡ್ರೆಸ್ ಬೇಕು ಅಂತ ಕೇಳಿದ್ಲು. ಸೊ ಹಾಗಾಗಿ ಆ ಪ್ಯಾಟ್ರನಲ್ಲಿ ಡ್ರೆಸ್ ಹೊಲ್ಸೋಣ ಅಂತೇಳಿ ಒಂದು ಸ್ಯಾರಿ ಪರ್ಚೇಸ್ ಮಾಡಿದ್ದೆ. ಲಾಸ್ಟು ನನ್ನ ವೀಡಿಯೋದಲ್ಲಿ ನೋಡಿರ್ತೀರ. ಸೊ ಮನ್ನಾರ್ಸಲ್ಲಿ ಅವಳು ಯಾವ ಥರ ಪ್ಯಾಟ್ರನಲ್ಲಿ ಡ್ರೆಸ್ ಬೇಕಿದ್ಲು, ಅದಕ್ಕೆ ಸೂಟ್ ಆಗುವಂತಹ ಒಂದು ಸ್ಯಾರಿ ತೊಗೊಂಡಿದ್ದೆ. ಆ ಸ್ಯಾರಿಲೇ ಡ್ರೆಸ್ ಹೊಲ್ಸೋಣ ಅಂತೇಳಿ ಇವತ್ತು ಅದಕ್ಕೆ ಏನೇನು ಮೆಟೀರಿಯಲ್ಸ್ ಬೇಕು ಎಲ್ಲ ತೊಗೊಂಡೋಗಿ ಕೊಟ್ಟಿದ್ದಾಯಿತು. ಸೊ ಅಮ್ಮನ ಮನೇಲಿ ನನ್ನ ತಂಗಿನೇ ಹೊಲಿಯೋದು. ಸೊ ಹಾಗಾಗಿ ಅವಳಿಗೆ ಇವಳಿಗೆ ಯಾವ ಥರ ಡಿಸೈನ್ ಬೇಕು, ಯಾವ ಥರ ಕಾಣಿಸುತ್ತೆ, ಅದರಲ್ಲಿ ನಾವು ನೋಡಿದ ಪ್ಯಾಟ್ರನ್ನೇ ಇಷ್ಟ ಆಗುತ್ತೆ ನೋಡಬೇಕು. ಬಟ್ ಅದರಲ್ಲೇ ಕೆಲವೊಂದು ಡಿಸೈನ್ಸ್ ಎಲ್ಲ ಚೇಂಜ್ ಮಾಡಿ ಇವಳಿಗೂ ಇಷ್ಟ ಆಗಬೇಕು, ನಮಗೂ ಇಷ್ಟ ಆಗಬೇಕು, ಸೊ ನೋಡೋರ್ಗೂ ಚೆನ್ನಾಗಿರಬೇಕು. ಸೊ ಆ ಥರ ಡ್ರೆಸ್ನ ಹೊಲೆ ಕೊಡೋಣ ಅಂತೇಳಿ ಕೊಟ್ಬಿಟ್ಟು ಬಂದ್ವಿ. ಇನ್ನು ಅಮ್ಮನ ಮನೆಗೆ ಹೋಗಿದ್ದಾಗ ಈ ಮೊಮ್ಮಕ್ಳದ್ದು ಕಾಟ ತಡೆಯೋಕ್ಕಾಗಲ್ಲ. ಸೊ ಅಲ್ಲಿ ಹೋಗ್ತಿದ್ದಂಗೆ ನನ್ನ ಮಗಳು ಈರುಳ್ಳಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಬೇಕು ಅಂತ ಕೇಳಿದ್ಲು. ಇನ್ನು ನಮ್ಮಮ್ಮ ಮೊಮ್ಮಕ್ಳು ಕೇಳಿದ್ದು ಇಲ್ಲ ಅನ್ನಲ್ಲ. ಸೊ ಹಾಗಾಗಿ ಬಿಸಿ ಬಿಸಿ ಬಜ್ಜಿ ಮಾಡಿಕೊಟ್ರು. ಅಲ್ಲಿಂದ ತಿನ್ಕೊಂಡು ಮತ್ತೆ ಇಲ್ಲಿಗೆ ಮನೆಗೆ ಬಂದ್ವಿ. ಇನ್ನು ನಮ್ಮದು ಮಾರಿ ಹಬ್ಬ ಇದೆ ನೆಕ್ಸ್ಟ್ ಮಂತು. ನಮ್ಗೆ ಯಾವಾಗ ಫ್ರೀ ಸಿಗುತ್ತೆ, ಫ್ರೀ ಟೈಮಲ್ಲಿ ಸೊ ಸ್ವಲ್ಪ ಕೆಲಸಗಳನ್ನ ನಾವು ಮಾಡ್ಕೋತೀವಿ. ಸೊ ಒಂದೇ ಸಲ ಎಲ್ಲ ಕೆಲಸನೂ ಮಾಡಿ ಸುಸ್ತಾಗಿ ಕೂತ್ಕೊಳ್ಳೋದು ಆ ಥರ ಮಾಡಲ್ಲ. ಯಾಕೆಂದರೆ ಸೊ ನನಗೆ ಆಫೀಸ್ ವರ್ಕು ಕೂಡ ಇರುತ್ತೆ, ಪ್ಲಸ್ ಬೇರೆ ಬೇರೆ ಈ ಥರ ಹೊರಗಡೆ ಹೋಗೋದಿರುತ್ತೆ. ಇನ್ನು ನನ್ನ ಮಗಳಿಗೆ ಎಕ್ಸಾಮ್ ಟೈಮ್ ಕೂಡ ಹೌದು, ಇನ್ನು ಅವಳ ಎಕ್ಸಾಮ್ಸ್ ಕೂಡ ನೋಡ್ಕೋಬೇಕು. ಈ ಸಲ ಪ್ರಿಪ್ರೇಟ್ರಿನೇ 3 ಸಲ ಇದೆ. ಈಗ ಆಲ್ರೆಡಿ 2 ಸಲ ಇವಾಗ ಮುಗ್ದಿದೆ. ಈಗ ಮತ್ತೆ ಇದೆ ಮಂತು ಲಾಸ್ಟ್ ವೀಕಲ್ಲಿ ಮತ್ತೆ ಮೂರನೇ ಒಂದು. ನಾವೇನೀಗ ಕಾಲೇಜಲ್ಲಿ ಫಸ್ಟ್ ಸೆಮಿಸ್ಟರ್, ಸೆಕೆಂಡ್ ಸೆಮಿಸ್ಟರ್ ಆ ಥರ ಎಲ್ಲ ಅಟೆಂಡ್ ಮಾಡ್ತೀವಿ. ಈ ಸಲ ಹಾಗೆ ಅವ್ರಿಗೆ ಫಸ್ಟು, ಸೆಕೆಂಡು, ತರ್ಡ್ ಅಂತ 3 ಪ್ರಿಪ್ರೇಟರಿ ಎಕ್ಸಾಮ್ಸ್ಗಳಿದೆ. ಸೊ ಮೂರಲ್ಲಿ ಲಾಸ್ಟು ಇವಾಗ ಎರಡನೇದು ಮುಗೀತು ಇವತ್ತಿಗೆ. ಇನ್ನು ನೆಕ್ಸ್ಟು ಏನಿದೆ, ಮೂರನೇ ಒಂದು ಪ್ರಿಪ್ರೇಟರಿ ಎಕ್ಸಾಮು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಇವ್ರಿಗೆಲ್ರಿಗೂ ಸೆಂಡ್ ಆಫ್ ಮಾಡ್ತಾ ಇದ್ದಾರೆ. ಏಕೆಂದರೆ ಸೆಂಡ್ ಆಫ್ ಮಾಡಿಬಿಟ್ರೆ ಇನ್ನು ನೆಕ್ಸ್ಟ್ ಮಕ್ಕಳು ಸ್ಕೂಲ್ಗೆ ಹೋಗೋರು ಹೋಗ್ತಾರೆ, ಹೋಗದೇ ಇರೋರು ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ ಒಂದು 75% ಮಕ್ಕಳು ಯಾರೂ ಸೆಂಡ್ ಆಫ್ ಆದಮೇಲೆ ಸ್ಕೂಲ್ಗೆ ಹೋಗಲ್ಲ. ಇನ್ನು ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ನು, ಸೊ ಅದು ಇದು ನೋಟ್ಸ್ ಕಲೆಕ್ಟ್ ಮಾಡೋದು, ಕೀವರ್ಡ್ಸ್ಗಳನ್ನ ಕಲೆಕ್ಟ್ ಮಾಡೋದು, ಕ್ವಶನ್ ಪೇಪರ್ಗಳನ್ನ ಕಲೆಕ್ಟ್ ಮಾಡೋದು, ಸೊ ಇದರಲ್ಲೇ ಬ್ಯುಸಿಯಾಗಿ ಸೊ ಅವ್ರು ಯಾರೂ ಸ್ಕೂಲ್ಗೆ ಹೋಗೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಸೊ ಹಾಗಾಗಿ ಪ್ರಿಪ್ರೇಟ್ರಿ ಎಕ್ಸಾಮ್ ಮುಂಚೆನೇ ಮಾಡಬೇಕು ಅಂತ ಎಲ್ಲ ಹೇಳಿದ್ದಾರೆ. ಸೊ ಹಾಗಾಗಿ ಇವರು ಒಂದು ಗ್ಯಾಂಗ್ ಏನಿದೆ, ಅಂದರೆ ಒಂದು ಗ್ರೂಪ್ ಏನಿದೆ, ಅವರೆಲ್ಲರೂ ಒಬ್ಬೊಬ್ಬರು ಈ ಥರ ಡ್ರೆಸ್ ಹಾಕೊಳ್ಳೋಣ ಅಂತೇಳಿ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಸೊ ಅದ್ರ ಪ್ರಕಾರನೇ ಇವಳಿಗೂ ಡ್ರೆಸ್ ಹೊಲಿಸ್ಕೊಡ್ತಾ ಇದ್ದೀನಿ. ನೋಡೋಣ, ಸ್ಯಾರಿಲಿ ಹೊಲಿಸ್ತಾ ಇರೋದು. ಈ ಪ್ಯಾಟ್ರನಲ್ಲಿ ಫಸ್ಟ್ ಟೈಮ್ ನಾನು ಇವಳಿಗೆ ಈ ಥರ ಡ್ರೆಸ್ ಹೊಲಿಸ್ತಾ ಇರೋದು. ಸೊ ಅದು ಡ್ರೆಸ್ ಫುಲ್ ಸ್ಟಿಚ್ ಆಗಿ ಬಂದಮೇಲೆ ಹೇಗಿದೆ ಅಂತ ತೋರಿಸ್ತೀನಿ. ಕಮೆಂಟ್ ಮಾಡಿ ಚೆನ್ನಾಗಿ ಬಂದಿದೆಯೋ ಇಲ್ವೋ ಅನ್ನೋದನ್ನು. ಸದ್ಯಕ್ಕೆ ಇವಾಗ ನನ್ನ ಒಂದು ನೆಕ್ಸ್ಟ್ ಕಾರ್ಯಕ್ರಮ ಇವತ್ತೊಂದು ಪ್ರತಿಯೊಂದು ಕ್ಲೀನಿಂಗು ಮಾಡಲೇಬೇಕು. ಹಾಗಾಗಿ ಪೂರ್ತಿ ಎಲ್ಲ ಸ್ಕ್ರೀನ್ಗಳನ್ನ ತೆಗೆದು ಇವಾಗ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಇವಾಗ ವಾಷಿಂಗ್ ಮಿಷಿನ್ಗೆ ಹಾಕಿ ಒಗೆದು ಎತ್ತಿಟ್ರೆ ಸೊ ಬೆಳಗ್ಗೆ ಅಷ್ಟರಲ್ಲಿ ಎಲ್ಲ ಚೆನ್ನಾಗಿ ಒಣಗಿರುತ್ತೆ. ಇನ್ನು ಬೆಳಗ್ಗೆ ನೀಟಾಗಿ ಎಲ್ಲ ಕಿಟಕಿ ಎಲ್ಲ ಒರೆಸಿ ಸ್ಕ್ರೀನ್ನ ಹಾಕ್ಬೋದು ಅಂಥೇಳಿ. ಒಂದು ರೌಂಡು ಈಗ ಆಲ್ರೆಡಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಇನ್ನೂ ಒಂದು ರೌಂಡ್ ಬ್ಯಾಲೆನ್ಸ್ ಇದೆ. ಸೊ ಅದಾದಮೇಲೆ ಹಾಕೋಣ ಅಂತೇಳಿ. ನಾನು ಯೂಶ್ವಲಿ ವಾಷಿಂಗ್ ಮಿಷಿನ್ಗೆ ಯೂಸ್ ಮಾಡುವಂಥದ್ದು ಸರ್ಫ್ ಎಕ್ಸೆಲ್ಲು ಲಿಕ್ವಿಡ್ ವಾಶು, ಅದ್ರ ಜೊತೆಗೆ ಸಾಫ್ಟ್ ಟಚ್ಚು. ಸೊ ಇವೆರಡನ್ನ ಯೂಸ್ ಮಾಡೋದು. ಸೊ ಎರಡನ್ನ ಯೂಸ್ ಮಾಡೋದ್ರಿಂದ ಸೊ ಬಟ್ಟೆಗಳೆಲ್ಲ ಫ್ರೆಶ್ ಆಗೋ ಇರುತ್ತೆ, ಜೊತೆಗೆ ನೀಟಾಗಿ ಅಂತ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸೊ ನೋಡೋಣ, ಒಂದು ಲೋಡ್ ಆಗಿದೆ, ಅದಕ್ಕೆ ಒಂದು 40 ಮಿನಿಟ್ಸ್ ಅಂತೂ ಬೇಕೇ ಬೇಕು. ಅದಾದಮೇಲೆ ಇನ್ನೊಂದು ಲೋಡ್ ಹಾಕ್ತೀನಿ. ಇನ್ನು ಮೇಲೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಬಂದಿದ್ದೀನಿ. ಸೊ ಅಷ್ಟರಲ್ಲಿ ಅಡುಗೆಗೆ ರೆಡಿ ಮಾಡೋದಕ್ಕೆ ಅಂತೇಳಿ ಅಡುಗೆಗೆ ಕಡಲೆಕಾಳು ಸಾರಿದೆ. ಸೊ ಬಿಸಿ ಬಿಸಿ ಕಡಲೆಕಾಳು ಸಾರು, ಕಡಲೆಕಾಳು ಸಾರು ಜೊತೆಗೆ ಅಂದರೆ ಕಡಲೆಕಾಳು ಜೊತೆಗೆ ಗೆಡ್ಡೆ ಕೋಸನ್ನ ಹಾಕಿರೋದು. ಇದು ಒಂಥರ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಬದನೆಕಾಯಿ ಕಾಮನ್ ಆಗಿ ಎಲ್ಲದಕ್ಕೂ ಹಾಕ್ತೀವಿ, ಬಟ್ ಇದಕ್ಕೆ ಗೆಡ್ಡೆಕೋಸು ಚೆನ್ನಾಗಿರುತ್ತೆ. ಇನ್ನು ಅದ್ರ ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆ.